ನಮಸ್ಕಾರ ಎಲ್ರಿಗೂ, TECH World YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಎಲ್ಲ ರೇಷನ್ ಕಾರ್ಡ್ದಾರರಿಗೆ ಬಂದಿದೆ ಒಂದು ಹೊಸ ಗುಡ್ ನ್ಯೂಸ್. ಇದೇ ಜನವರಿ ಮೊದಲನೇ ವಾರದಲ್ಲಿ ಎಲ್ಲ ration card ದಾರರಿಗೆ ಹೊಸ ration card ವಿತರಣೆಯನ್ನ ಮಾಡಲಾಗುತ್ತದೆ. ಹೌದು ಫ್ರೆಂಡ್ಸ್, ಕಳೆದ ಒಂದು ವರ್ಷದಿಂದ ಅಂದ್ರೆ ಇಲೆಕ್ಷನ್ ಸ್ಟಾರ್ಟ್ ಆಗ್ತಿದ್ದ ಹಾಗೆ ಎಲ್ಲ ration card ವರ್ಕ್ ಅನ್ನ ಹಾಗೆ ಸರ್ವಿಸಸ್ ಅನ್ನ ಕೂಡ ಆಹಾರ ಇಲಾಖೆಯವರು ಸ್ಟಾಪ್ ಮಾಡಿದ್ದಾರೆ. ಇದರಿಂದಾಗಿ ತುಂಬಾ ಜನರು ಅನೇಕ ರೀತಿಯ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ತಾ ಇದ್ದಾರೆ. ಲೈಕ್ ಎಜುಕೇಶನ್ ಅಲ್ಲಾಗಿರ್ಬೋದು, ಗೋರ್ಮೆಂಟ್ ಫೆಸಿಲಿಟಿಯಲ್ಲಾಗಿರ್ಬೋದು, ಇನ್ನೊಂದು ಮತ್ತೊಂದು ಅಂತ ತುಂಬಾನೇ ರೀಸನ್ಸ್ ಗಳಿಂದ ration card ಇಲ್ದೇನೆ ತುಂಬಾ ಜನರು ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ನೀವು ಕೂಡ ಈ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇದ್ರೆ ಈ ವಿಡಿಯೋದಲ್ಲಿ ನಾನ್ ನಿಮ್ಗೆ ration card ರಿಲೇಟೆಡ್ ಬಂದಿರುವಂತ ಎಲ್ಲ ಇನ್ಫಾರ್ಮೇಶನ್ ಅನ್ನ ಕಂಪ್ಲೀಟ್ಲಿ ತಿಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಏನಾದ್ರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ರೇಷನ್ ಕಾರ್ಡಿನ ಅಧಿಕಾರಿಗಳು ನೀವು ಅಪ್ಲೈ ಮಾಡಿರುವಂತ ration card ಅನ್ನ ವೆರಿಫಿಕೇಶನ್ ಪ್ರೊಸೆಸ್ ಅನ್ನ ಮಾಡ್ತಾ ಇದ್ದು, ಇದೇ 15 ದಿನಗಳಲ್ಲಿ ಅಂದ್ರೆ ಜನವರಿ ಮೊದಲನೇ ವಾರದಲ್ಲಿ ಈ ವೆರಿಫಿಕೇಶನ್ ಪ್ರೊಸೆಸ್ ಅನ್ನ ಕಂಪ್ಲೀಟ್ ಅಥವಾ ಮುಕ್ತಾಯಗೊಳಿಸುವಂತೆ ನಮ್ಮ ಆಹಾರ ಇಲಾಖೆಯ ಸಚಿವರಾದ KH Muniyappa ಆದೇಶವನ್ನ ಹೊರಡಿಸಿದ್ದಾರೆ. ಹೌದು ಫ್ರೆಂಡ್ಸ್, ಮೋರ್ ದೆನ್ 1.5 year ಆದ್ರೂ ಕೂಡ ರೇಷನ್ ಕಾರ್ಡ್ಗೆ ಅರ್ಜಿಯನ್ನ ಸಲ್ಲಿಸಿದವರಿಗೆ ಇನ್ನೂ ಕೂಡ ration card ಅಪ್ರೂವ್ ಆಗಿಲ್ಲ. ಹಾಗೆ ration card ಅಲ್ಲಿ ಏನಾದ್ರೂ ಕರೆಕ್ಷನ್ ಅನ್ನ ಮಾಡ್ಬೇಕಂತ ಇದ್ರು ಕೂಡ ಆ ಪ್ರೊಸೆಸ್ ಅನ್ನ ಕೂಡ ಅವರು because of some server error ಅಂತ ಹೇಳಿ ಡೇ ಬೈ ಡೇ ಡಿಲೇ ಮಾಡಿ ಪೋಸ್ಟ್ಪೋನ್ ಅನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡುವ ಉದ್ದೇಶದಿಂದ ಇದೇ ಜನವರಿ ಮೊದಲನೇ ವಾರದಲ್ಲಿ ಹೊಸದಾಗಿ ration card ವಿತರಣೆಯನ್ನ ಮಾಡಬೇಕಂತ ಸರ್ಕಾರದಿಂದನೇ ಆದೇಶವನ್ನ ಹೊರಡಿಸಿದ್ದಾರೆ. ಹಾಗೆ ರಾಜ್ಯ ಆಹಾರ ಇಲಾಖೆಯಿಂದ ಕೆಲ ದಿನಗಳ ಹಿಂದೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ, ತಿದ್ದುಪಡಿ ಮಾಡೋದಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಹಾಗೆ ಫ್ರೆಂಡ್ಸ್, ರಾಜ್ಯ ಆಹಾರ ಇಲಾಖೆಯಿಂದ ಸ್ವಲ್ಪ ದಿನಗಳ ಹಿಂದೆನೆ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದಕ್ಕೆ ಹಾಗೆ ration card ಅಲ್ಲಿ ಕರೆಕ್ಷನ್ ಮಾಡೋದಕ್ಕೆ ಮಿಡಲ್ ಒಂದ್ ಎರಡೆರಡು ದಿನ ಅಂತ ಹೇಳಿ ಸರ್ವರ್ ಅನ್ನ ಎನೇಬಲ್ ಮಾಡಿದ್ರು. ಬಟ್ ಆದ್ರೂ ಕೂಡ ಎಲ್ರೂ ಆ ಒಂದೇ ಸರ್ವರ್ ಅಲ್ಲಿ ration card ರಿಲೇಟೆಡ್ ವರ್ಕ್ ಅನ್ನ ಟ್ರೈ ಮಾಡ್ತಾ ಇರೋದ್ರಿಂದ ಸರ್ವರ್ ತುಂಬಾ ಬ್ಯುಸಿ ಆಗಿ ಸರ್ವರ್ ಓಪನ್ ಆಗ್ತಾ ಇರ್ಲಿಲ್ಲ. ಅಂದ್ರೆ ಇದಾಗಿಯೂ ಕೂಡ ರಾಜ್ಯಾದ್ಯಂತ ಅಪ್ರಾಕ್ಸಿಮೇಟ್ ಆಗಿ ಒಂದ್ 3 ಲಕ್ಷ ಅಪ್ಲಿಕೇಶನ್ ಗಳನ್ನ ಹಾಕಿದ್ದಾರೆ. ಸೊ ಈಗ ಹಾಕಿರುವಂತ ಅಪ್ಲಿಕೇಶನ್ ಗಳನ್ನ ಅಧಿಕಾರಿಗಳು ವೆರಿಫಿಕೇಶನ್ ಅನ್ನ ಮಾಡ್ತಾ ಇದ್ದು, ಅಪ್ರೂವ್ ಆಗಿರುವ ಕ್ಯಾಂಡಿಡೇಟ್ ಗಳ ಲಿಸ್ಟ್ ಅನ್ನ ಆದಷ್ಟು ಬೇಗನೆ ಅರ್ಹ ಫಲಾನುಭವಿಗಳ ಪಟ್ಟಿಯಲ್ಲಿ ರಿಲೀಸ್ ಅನ್ನ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಪರಿಶೀಲನೆಯ ಪ್ರಕ್ರಿಯೆಯು ಕೊನೆಯ ಹಂತದಲ್ಲಿದ್ದು ಜನವರಿ ಮೊದಲನೇ ವಾರದಲ್ಲಿ ಅಂದ್ರೆ ಇದೇ 15 ಡೇಸ್ ಒಳಗಡೆನೆ ಹೊಸದಾಗಿ APL BPL ಕಾರ್ಡ್ಗೆ ಅರ್ಜಿ ಸಲ್ಲಿಸಿರುವ ಫಲಾನುಭವಿಗಳಿಗೆ ration card ಅನ್ನ ಕೊಡುವುದಾಗಿ ಸರ್ಕಾರದಿಂದ ಘೋಷಿಸಲಾಗಿದೆ. ಸೊ ಹಾಗಾಗಿ ಯಾರೆಲ್ಲ ರೇಷನ್ ಕಾರ್ಡ್ಗೆ ಹೊಸದಾಗಿ ಅಪ್ಲಿಕೇಶನ್ ಅನ್ನ ಹಾಕಿದೀರಾ ಅಥವಾ ration card ಅಲ್ಲಿ ಏನಾದ್ರೂ ಮೈನರ್ ಚೇಂಜಸ್ ಅಂತ ಹೇಳಿ ration card ಕರೆಕ್ಷನ್ಗೆ ಅಪ್ಲೈ ಮಾಡಿದೀರಾ, ಈ ಎಲ್ಲ ಫಲಾನುಭವಿಗಳಿಗೆ ಸರ್ಕಾರದಿಂದ ಇದೇ ಜನವರಿ 15ನೇ ತಾರೀಕಿನ ಒಳಗಡೆ, ಅಂದ್ರೆ ಜನವರಿ ಮೊದಲನೇ ವಾರದ ಒಳಗೆ ಆ ration card ಅಪ್ರೂವ್ ಆದ ಕ್ಯಾಂಡಿಡೇಟ್ಸ್ ಗಳಿಗೆ ration card ಅನ್ನ ವಿತರಣೆ ಮಾಡಲಾಗುತ್ತದೆ. ಸೊ ಫ್ರೆಂಡ್ಸ್, ನೀವು ಕೂಡ ಅಪ್ರೂವ್ ಆದ ration card ಲಿಸ್ಟ್ ಅಲ್ಲಿ ಏನಾದ್ರೂ ಇದ್ರೆ ನೀವು ಕೂಡ ಈ ಹೊಸ ration card ಅನ್ನ ಪಡೆದುಕೊಳ್ಳಬಹುದು. ಹಾಗೆ ಸ್ವಲ್ಪ ಜನ ನಂಗೆ ಕಮೆಂಟ್ ಮಾಡಿ ಕೇಳ್ತಾ ಇದ್ರು, ಹೇಗೆ ಆನ್ಲೈನ್ ಅಲ್ಲಿ ಹೊಸದಾಗಿ ration card ಗೆ ಅಪ್ಲೈ ಮಾಡ್ಬೋದಂತ. ಫ್ರೆಂಡ್ಸ್, ನೀವು ಕೂಡ ಈ ಪ್ರಾಬ್ಲಮ್ ಅನ್ನ ಫೇಸ್ ಮಾಡ್ತಾ ಇದ್ರೆ ಈ ವಿಡಿಯೋ ಕಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ತುಂಬಾ ಜನರ ಕಮೆಂಟ್ಸ್ ಏನಾದ್ರೂ ಬಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನ್ ನಿಮ್ಗೆ ಹೇಗೆ ನೀವು ಮನೇಲೆ ಕೂತ್ಕೊಂಡು ಹೊಸದಾಗಿ ration card ಗೆ ಅಪ್ಲೈ ಮಾಡ್ಬೋದಂತ ಕಂಪ್ಲೀಟ್ ಪ್ರೊಸೀಜರ್ ಅನ್ನ ನಾನ್ ನಿಮ್ಗೆ ತಿಳಿಸ್ತೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದ್ರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ನಮ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ, ನಿಮ್ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿಯಲ್ಲಿ ಶೇರ್ ಮಾಡೋದನ್ನ ಮರಿಬೇಡಿ. So thank you so much guys for watching this video.